ಒಬ್ಬ ವಿಕಾರವಾದಿ ಇದ್ದಂತೆ. ವಿಕಾರವಾದಿ ಮತ್ತು ವಿಚಾರವಾದಿಗಳಿಗೆ ವ್ಯತ್ಯಾಸ ಉಂಟು. ವಿಚಾರವಾದಿ ಬೇರೆ, ವಿಕಾರವಾದಿ ಬೇರೆ. ವಿಚಾರವಾದಿಗಳಿಗೆ ಒಳ್ಳೊಳ್ಳೆ ವಿಚಾರ ಬರ್ತಾ ಇರ್ತದೆ, ವಿಕಾರವಾದಿಗಳಿಗೆ ಬರೀ ವಿಕಾರತೆ ತುಂಬಿರ್ತದೆ ಮನಸ್ಸಿನಲ್ಲಿ. ಇವನೊಬ್ಬ ವಿಕಾರವಾದಿ. ಮಧ್ಯಾಹ್ನದ ಹೊತ್ತಿಗೆ ನಡ್ಕೊಂಡು ಬಂದಿದ್ದಾನೆ, ಆಯಾಸವಾಗಿದೆ. ಒಂದು ದೊಡ್ಡದಾದಂತಹ ಮಾವಿನ ಮರದ ಅಡಿಭಾಗದಲ್ಲಿ ಮಲ್ಕೊಂಡಿದ್ದಾನೆ. ಮಧ್ಯಾಹ್ನ 12 ಗಂಟೆ, ಸುತ್ತಲೂ ಬಿಸಿಲು, ಬಿಸಿಲಿನ ಝಳಕ್ಕೆ ಮೈಯಲ್ಲಿ ಹೆಬ್ಬೆರಳು ಗಾತ್ರದಷ್ಟು ಬೆವರು ಹೋಗ್ತಾ ಉಂಟು ಇವನಿಗೆ. ಆದರೂ ಹಾಗೆ ಮಲ್ಕೊಂಡಿದ್ದಾನೆ. ಮಲ್ಕೊಂಡವನಿಗೆ ವಿಕಾರತೆ ಬಂತು. ತಲೆ ಎತ್ತಿ ನೋಡ್ತಾನೆ, ತಲೆಯ ಮೇಲೆ ಇಷ್ಟಿಷ್ಟೇ ಸಣ್ಣ ಮಾವಿನಕಾಯಿಗಳು ಉಂಟು ಮರದಲ್ಲೆಲ್ಲ. ಎದುರು ನೋಡ್ತಾನೆ, ಒಂದು ಸಣ್ಣ ಗುಡಿಸಲಿಗೆ ಒಂದು ಕುಂಬಳಕಾಯಿ ಬಳ್ಳಿ ಹಬ್ಬಿ ಹೋಗಿದೆ. ಆ ಕುಂಬಳಕಾಯಿ ಬಳ್ಳಿಯಲ್ಲಿ ಇಷ್ಟಿಷ್ಟು ದೊಡ್ಡ ಕುಂಬಳಕಾಯಿ ನೇತಾಡ್ತಾ ಉಂಟು. ಇವನು ಯೋಚನೆ ಮಾಡ್ತಾನೆ, ದೇವರೇ, ನಿನಗೆ ಸೃಷ್ಟಿ ಮಾಡಲಿಕ್ಕೆ ಯಾರು ಕಲಿಸಿಕೊಟ್ಟ? ನಿನಗೆ ಸೃಷ್ಟಿ ಮಾಡಲಿಕ್ಕೆ ನೀನು ಯಾರಿಂದ, ನೀನು ಏನು ತರಬೇತಿ ಪಡೆದಿದ್ದಿ? ನೀನು ಸೃಷ್ಟಿ ಮಾಡುವಾಗ ನಾನಿರಲಿಲ್ಲವಾದ್ದರಿಂದ ನಿನಗೆ ಹೇಳುವವರಿಲ್ಲದಾಗಿ ಹೋಗಿದೆ. ಇಷ್ಟು ದೊಡ್ಡದಾದ ಮರದಲ್ಲಿ ಇಷ್ಟು ಸಣ್ಣ ಕಾಯಿ ಇಟ್ಟಿದ್ಯಲ್ಲ, ಆ ಬಳ್ಳಿ ಅದಕ್ಕೆ ಹೊರಲಿಕ್ಕೆ ಕೊಡುವುದಿಲ್ಲ. ಇಷ್ಟು ಸಣ್ಣ ಬಳ್ಳಿ ಅದರಲ್ಲಿ ಇಷ್ಟು ದೊಡ್ಡ ಕುಂಬಳಕಾಯಿ ಇಟ್ಟಿದ್ಯಲ್ಲ, ನಿನಗೆ ಯಾರು ಸೃಷ್ಟಿ ಮಾಡಲಿಕ್ಕೆ ಹೇಳಿದ್ದು? ನವಿಲಿಗೆ ರೂಪ ಕೊಟ್ಟು ಕುಣಿಲಿಕ್ಕೆ ಕಲಿಸಿಕೊಡ್ಲಿಲ್ಲ, ಚಿನ್ನಕ್ಕೆ ಬಣ್ಣ ಕೊಟ್ಟು ಪರಿಮಳ ಕೊಡಲಿಲ್ಲ. ಚಿನ್ನಕ್ಕೆ ನೀನು ಪರಿಮಳವನ್ನು ಕೊಡ್ತಿದ್ರೆ ಮೂಗಿನ ಹೊರಭಾಗದಲ್ಲಿ ಮಾತ್ರ, ಮೂಗಿನ ಒಳಭಾಗದಲ್ಲಿಯೂ ಕೂಡ ನಾನೊಂದು ಎರಡು ಅಂಟಿಸಿಬಿಡ್ತಿದ್ನಲ್ಲ, ಯಾಕೆಂದರೆ ಪರಿಮಳ ಅಂತ ಕೊಳ್ಳಿಕ್ಕೆ. ಯಾರು ನಿನಗೆ ಕಲಿಸಿಕೊಟ್ಟವ? ಏನು ಸೃಷ್ಟಿ ನಿನ್ನದು, ಏನು ಸೃಷ್ಟಿ ನಿನ್ನದು, ನಿನಗೇನು ಬುದ್ಧಿ ಇಲ್ಲ ಅಂತ ಯೋಚನೆ ಮಾಡುತ್ತಿರುವಂತಹ ಸಮಯದಲ್ಲಿ ಒಂದು ಗಾಳಿ ಬೀಸಿತು. ಗಾಳಿ ಬೀಸುವಾಗ ಸ್ವಾಭಾವಿಕವಾಗಿ ಮರದ ಮೇಲಿದ್ದಂತಹ ಒಂದು ಅಪ್ಪೆ ಮಿಡಿ ಅಂತ ಸಣ್ಣ ಮಿಡಿ, ಉಪ್ಪಿನಕಾಯಿಗೆ ತಗೊಳ್ಳುವಂತಹದ್ದು ಮಿಡಿ, ಅದು ತೊಟ್ಟು ಕಳಚಿ ಕೆಳಗೆ ಬಿತ್ತು. ಗ್ರಾಚಾರಕ್ಕೆ ಇವ ಕೆಳಗೆ ಕೂತ್ಕೊಂಡಿದ್ದಾನೆ. ಆವಾಗಿನ ಕಾಲದಲ್ಲಿ ತಲೆಯನ್ನು ನುಣ್ಣಗೆ ಬೋಳಿಸಿ ಇಲ್ಲಿ ಮಾತ್ರ ಕೂದಲಿಟ್ಟು ಜುಟ್ಟಿಡುವಂಥ ಸಂಪ್ರದಾಯ ಇರುವ ಕಾಲ. ಈ ಮೇಲಿಂದ ಬಿದ್ದಂತಹ ಮಾವಿನಕಾಯಿ ನೇರವಾಗಿ ಇವನ ನೆತ್ತಿಯ ಮೇಲೆ ಬಿತ್ತು. ನೆತ್ತಿಯ ಮೇಲೆ ಬಿದ್ದ ಕ್ಷಣ ಇವನಿಗೆ ಒಂದು ಲೋಕ ಮಾತ್ರವಲ್ಲ, 14 ಲೋಕ ಖಂಡಿತಂತೆ ತಲೆ ಗಿರ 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 ತಿರುಗಲಿಕ್ಕೆ ಆರಂಭ ಮಾಡಿದ. ಅಲ್ಲಿಂದ ಯೋಚನೆ ಮಾಡಿದ, ಇವನ ವಿಕಾರತೆ ಮರೆಯಾಯಿತು, ವಿಚಾರ ಮೂಡಿಬಂತು. ದೇವರೇ, ನಿನಗೆ ನಿಜವಾಗಿಯೂ ಸೃಷ್ಟಿ ಮಾಡಲಿಕ್ಕೆ ಗೊತ್ತುಂಟು, ನಿನ್ನ ಸೃಷ್ಟಿಯಲ್ಲಿ ಸಮಾನತೆ ಉಂಟು. ಇಲ್ಲದಿದ್ದರೆ ಈ ಮರದಲ್ಲಿ, ಈ ಮರದ ಕೆಳಗ ಅಡಿಭಾಗದಲ್ಲಿ ನನ್ನಂತಹ ದಾರಿ ಹೋಕರು ವಿಶ್ರಾಂತಿಗಾಗಿ ಮಲಗಿರುತ್ತಾರೆ ಅಂತ ಗೊತ್ತಿದ್ದ ಕಾರಣದಿಂದ, ಆ ಪೂರ್ವ ಯೋಚನೆಯಿಂದ ನೀನು ಈ ಮರದಲ್ಲಿ ಸಣ್ಣ ಕಾಯಿ ಇಟ್ಟಿ. ಅದರ ಬದಲು ನಾನು ಯೋಚನೆ ಮಾಡಿದಂತೆ ದೊಡ್ಡ ದೊಡ್ಡ ಕಾಯಿ ಅಂತ ತೆಂಗಿನಕಾಯಿಯನ್ನು ಈ ಮರದ ಮೇಲೆ ಇಟ್ಟಿದ್ದಿದ್ರೆ ಈ ಹೊತ್ತಿಗೆ ಅದು ನೆಲಕ್ಕೆ ಬಿದ್ದು ನನ್ನ ತಲೆ ಮೇಲೆ ಬಿದ್ದಿದ್ರೆ ನಾನು ಈ ಲೋಕವನ್ನೇ ಬಿಟ್ಟು ಹೋಗ್ತಾ ಇದ್ದೆ. ಪರಮಾತ್ಮ, ನಿನ್ನ ಸೃಷ್ಟಿಯಲ್ಲಿ ಎಂತಹ ವೈಚಿತ್ರ್ಯ ಇದು. ಲಕ್ಷ್ಮೀರಮಣ ಗೋವಿಂದ ಗೋವಿಂದ ಅಂತ ಪರಮಾತ್ಮನ ನಂಬಿಕೊಂಡು ಹೊರಟು ಹೋದ.